ಅಮೆರಿಕದಲ್ಲಿ ರೂಪುಗೊಂಡಿರುವ ಕೆಲವು ಕೆಟ್ಟ ಪರಿಕಲ್ಪನೆಗಳಿವೆ. ಮೊದಲ ಪರಿಕಲ್ಪನೆ ಎಂದರೆ ರಷ್ಯಾದಲ್ಲಿ ಮೈದಾನ್. ಇದು ಒಂದು ಸಾವಿರ ಒಂಬೈನೂರ ಹದಿನೇಳು ಮತ್ತು ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಂತಹದ್ದಾಗಿದೆ. ಇದು ಹೀಗೇನೆಂದರೆ ಇದನ್ನು ವಿಭಜನೆಯ ಪರಿಕಲ್ಪನೆ ಎಂದು ಕರೆಯುತ್ತಾರೆ. ಅಂದರೆ ಸಮಾಜವು ಜಾತಿಯ ಆಧಾರದ ಮೇಲೆ ವಿಭಜನೆಯಾಗುತ್ತದೆ. ಮೈಗ್ರಾಂಟ್ಗಳಿಂದ ಪ್ರಾರಂಭಿಸಿ ಕೊನೆಗೆ ದಾಗಿಸ್ತಾನಿಗಳೊಂದಿಗೆ ಪರಸ್ಪರ ಹೋರಾಟದಲ್ಲಿ ಮುಗಿಯುತ್ತದೆ. ಅಂದರೆ ಧರ್ಮಾಂತರ ಸಂಘರ್ಷವನ್ನು ಉಲ್ಬಣಗೊಳಿಸಲಾಗುತ್ತದೆ. ಮಾಹಿತಿ ಪ್ರಚಾರದ ಮೂಲಕ ಸಾರ್ವಜನಿಕ ಮನೋಭಾವನೆಗಳನ್ನು ಹಿಡಿಯಲು ಸಾಧ್ಯವಾಗುತ್ತದೆ. ಅನಾಮಿಕ ಸ್ನೈಪರ್ಗಳು ಕಾಣಿಸಿಕೊಳ್ಳುತ್ತಾರೆ. ಅವರು ವಿವರಿಸುವಂತೆ ಇವರು ಇತರರನ್ನು ಪ್ರಚೋದಿಸುತ್ತಾರೆ. ಅಂದರೆ ಪರಿಸ್ಥಿತಿ ಉದ್ವಿಗ್ನವಾಗುತ್ತದೆ. ಅಚಾನಕ್ ಯಾರೋ ಒಬ್ಬರು ಬಂದು ಒಂದು ಜಾತಿಯ ಮೇಲೆ ಗುಂಡು ಹಾರಿಸುತ್ತಾರೆ, ನಂತರ ಮತ್ತೊಬ್ಬರು ಬಂದು ಮತ್ತೊಂದು ಜಾತಿಯ ಮೇಲೆ ಗುಂಡು ಹಾರಿಸುತ್ತಾರೆ. ಇವು ಎರಡು ವಿದೇಶಿ ಗುಪ್ತಚರರು ಆಗಿರುತ್ತಾರೆ. ಹೌದು, ಯಾವುದೇ ಮುಂಚೂಣಿ ಪಡೆಗಳು ಅಲ್ಲ. ಅಂತೆಯೇ ಸಂಘರ್ಷದ ಪ್ರಕ್ರಿಯೆ ಆರಂಭವಾಗಿದೆ. ಸಂಘರ್ಷವು ನಾಗರಿಕ ಯುದ್ಧ ಮತ್ತು ವಿಭಜನಾ ಯುದ್ಧಗಳಿಗೆ ತಿರುಗುತ್ತದೆ. ಅಮೆರಿಕದ ಯೋಜನೆಯ ಪ್ರಕಾರ ರಷ್ಯಾ ಹಲವಾರು ಪ್ರದೇಶಗಳಾಗಿ ವಿಭಜಿತವಾಗುತ್ತದೆ. ಇದರಲ್ಲಿ ರಷ್ಯಾ ತನ್ನ ಅಣ್ವಸ್ತ್ರಗಳನ್ನು ಕಳೆದುಕೊಳ್ಳುತ್ತದೆ. ಮತ್ತೊಮ್ಮೆ ಹೇಳುವುದಾದರೆ, ಅಮೆರಿಕವನ್ನು ರಷ್ಯಾ ಅಷ್ಟಾಗಿ ಕಾಳಜಿಪಡಿಸುವುದಿಲ್ಲ, ಆದರೆ ರಷ್ಯಾದ ಅಣ್ವಸ್ತ್ರಗಳ ಬಗ್ಗೆ ಮಾತ್ರ ಹೆಚ್ಚು ಚಿಂತೆ ಇದೆ. ಇದು ನೀವು ಅರ್ಥ ಮಾಡಿಕೊಳ್ಳಬೇಕು. ಇದು ಒಂದು ಪರಿಕಲ್ಪನೆ. ಎರಡನೇ ಪರಿಕಲ್ಪನೆ ಯುರೋಪಿನ ಅಣ್ವಾಯುಧ ಯುದ್ಧ. ಅಮೆರಿಕ ಬದಿಯಲ್ಲಿ ಇರುತ್ತದೆ. ಯುರೋಪಿನಲ್ಲಿ ಸಂಘರ್ಷ ಹೆಚ್ಚಾಗುತ್ತದೆ. ಅಂದರೆ ಯಾರೋ ಯಾರಿಗೂ ಅಣ್ವಸ್ತ್ರ ಬಾಂಬ್ ಎಸೆಯುತ್ತಾರೆ. ಸ್ಟ್ರಾಟೆಜಿಕ್ ಅಲ್ಲ, ಟ್ಯಾಕ್ಟಿಕಲ್. ಟ್ಯಾಕ್ಟಿಕಲ್ ಅಣ್ವಾಯುಧ ಬಾಂಬ್ಗಳು ಎಂದರೆ ಯುದ್ಧಭೂಮಿಯಲ್ಲಿ ಬಳಸುವ ಶಸ್ತ್ರಾಸ್ತ್ರಗಳು ಸ್ಟ್ರಾಟೆಜಿಕ್ಗಳಿಗಿಂತ ಭಿನ್ನವಾಗಿ ಅವನ್ನು ಎಸೆಯಬಹುದು. ಒಂದು ಕ್ಷಣ, ಯುರೋಪಿನಲ್ಲಿ ಸಂಘರ್ಷ ಯಾರ್ಯಾರ ನಡುವೆ? ಅಥವಾ ರಷ್ಯಾವನ್ನು ಒಳಗೊಂಡು? ಹೌದು, ಉದಾಹರಣೆಗೆ France Russia, England Russia, Germany Russia. ಅಂದರೆ ಅಮೆರಿಕನ್ಗಳ ಗುರಿ ಯುರೋಪಿನಲ್ಲಿ ಟ್ಯಾಕ್ಟಿಕಲ್ ಅಣ್ವಸ್ತ್ರಗಳಿಂದ ಯುರೋಪಿಯನ್ ಅಣ್ವಾಯುಧ ಸಂಘರ್ಷವನ್ನು ಪ್ರಾರಂಭಿಸುವುದು ಮತ್ತು ರಷ್ಯಾದ ಕೆಲವು ನಗರಗಳನ್ನು ಅಣ್ವಸ್ತ್ರಗಳಿಂದ ನಾಶ ಮಾಡುವುದು. ರಷ್ಯಾ ಅಲ್ಲಿ ಉದಾಹರಣೆಗೆ ಕೀವ್, ಬರ್ಲಿನ್ ಅಥವಾ ಇನ್ನೆಲ್ಲೋ ಕಡೆಗೆ ಹೊಡೆಸಲು. ಇದು ಅಮೆರಿಕನ್ ಯೋಜನೆ. ಈ ರೀತಿಯ ಯುದ್ಧವು ಸ್ವಯಂಚಾಲಿತವಾಗಿ ಅಮೆರಿಕವನ್ನು ರಷ್ಯಾದ ಅಣ್ವಾಯುಧಗಳಿಂದ ಸುರಕ್ಷಿತವಾಗಿಸುತ್ತದೆ, ಏಕೆಂದರೆ ಆ ಸಮಯದಲ್ಲಿ ರಷ್ಯಾಗೆ ಅಮೆರಿಕದ ಬಗ್ಗೆ ಯೋಚಿಸುವ ಸಮಯವಿರೋದಿಲ್ಲ. ಅಮೆರಿಕ ಇಲ್ಲಿ ಸರಿಯಾಗಿ ವರ್ತಿಸಲಿದೆ. ಶಾಂತಿದೂತರು, ಮಾನವೀಯ ಸಹಾಯ, ಎಲ್ಲವೂ ನಿಯಮಾನುಸಾರ. ಇದು ಅವರ ಯೋಜನೆ. ಕೆಟ್ಟದು, ಹೀಗೇನೋ ಕರೆಯುತ್ತಾರೆ. ಈ ಯೋಜನೆಗೆ ಅವರ ಬಳಿ ಬಲವಾದ ಐದನೇ ಕಾಲಂ ಕೆಲಸ ಮಾಡುತ್ತಿದೆ. ನಾವು ರಷ್ಯಾದಲ್ಲಿ, ಮಾಸ್ಕೋದಲ್ಲಿ ಅಧಿಕಾರ ಸಂಸ್ಥೆಗಳಲ್ಲಿ ಸ್ವಾಯತ್ತತೆ ಸಮಸ್ಯೆಯನ್ನು ಇನ್ನೂ ಪರಿಹರಿಸಿಲ್ಲ. ರಷ್ಯಾದ ಬಾಹ್ಯ ಗುಪ್ತಚರ ಸೇವೆಯ ಮುಖ್ಯಸ್ಥ ನಾರಿಷ್ಕಿನ್ ಅವರನ್ನು ನೆನಪಿಸಿಕೊಳ್ಳಿ. ಅವರು ಬಹಿರಂಗವಾಗಿ ಹೇಳಿದ್ದರು, ರಷ್ಯಾದಲ್ಲಿ ಮಾಧ್ಯಮಗಳಲ್ಲಿ, ಅಧಿಕಾರ ಸಂಸ್ಥೆಗಳಲ್ಲಿ ಎಂಬತ್ತು ಸಾವಿರಕ್ಕೂ ಹೆಚ್ಚು ಅಮೆರಿಕದ ಗುಪ್ತಚರರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು. ಅವರನ್ನು ಯಾರೂ ತೆಗೆದುಹಾಕಿಲ್ಲ, ಶುದ್ಧೀಕರಣಗಳನ್ನೇ ಮಾಡಲಾಗಿಲ್ಲ. ಆದ್ದರಿಂದ ಇದು ಎರಡೂ ಯೋಜನೆಗಳಿಗೆ ಆಧಾರವಾಗಿದೆ. ಇದನ್ನೇ ಅವರು ಉದಾಹರಣೆಗೆ ಈ ಭ್ರಮೆಯನ್ನು ಸೃಷ್ಟಿಸುತ್ತಾರೆ ಅಲ್ಲವೇ? ಅಂದರೆ ಅಮೆರಿಕನ್ನವರು ನಮ್ಮ ತ್ರಯದ ಮೇಲೆ ದಾಳಿ ನಡೆಸಿದ್ದಾರೆ, ಆದರೆ ತಪ್ಪು ಕೀವ್ ಅಥವಾ ಕೆಲವರು ಹೇಳುವಂತೆ ಲಂಡನ್ನದು ಎಂದು ಹೇಳಲಾಗುತ್ತಿದೆ. ಇದು ಅವರ ಅಜೆಂಡಾ. ಅಂದರೆ ಇದು ಮಾಹಿತಿ ಯುದ್ಧದ ಭಾಗ. ಇದು ನಕಾರಾತ್ಮಕ ಯೋಜನೆ. ಇದು ಯಾವತ್ತಿಗೆ ತಲುಪುತ್ತದೆ? ಅಂದರೆ ನಮ್ಮ ದೃಷ್ಟಿಯಿಂದ ಇದು ರಷ್ಯಾವನ್ನು ನಾಶ ಮಾಡುವ ಮಟ್ಟಿಗೆ ಮುಗಿಯುತ್ತದೆ, ಸರಳವಾಗಿ ಹೇಳುವುದಾದರೆ.
ಅಂದರೆ ಬೇರೆ ಬೇರೆ ಭಾಗಗಳಾಗಿ ವಿಭಜನೆ.
ಯುದ್ಧವನ್ನು ಸಂಘಟಿಸುವುದು. ವಿಭಜನೆ ಎಂದರೆ ಯುದ್ಧಾತ್ಮಕ ಕ್ರಿಯೆಗಳ ಪ್ರಕ್ರಿಯೆ ಅಲ್ಲವೇ? ಅಂದರೆ ಸರಳವಾಗಿ ಹೇಳುವುದಾದರೆ ಇದು ನಮ್ಮ ದೃಷ್ಟಿಯಿಂದ ಮುಗಿಯುತ್ತದೆ.
ನಾನು ಭಾವಿಸುತ್ತೇನೆ, ಈ ಯೋಜನೆಗಳು ಸಂಭವನೀಯತೆಯ ದೃಷ್ಟಿಯಿಂದ ರಷ್ಯಾ ಗೆಲ್ಲುವ ಸಾಧ್ಯತೆಗಿಂತ ಕಡಿಮೆ ಸಾಧ್ಯತೆಗಳಿವೆ. ಮತ್ತೊಮ್ಮೆ ಕಾರಣ ಎಂದರೆ ಸಾಮರಸ್ಯ ಪರಮಾಣು ಶಸ್ತ್ರಾಸ್ತ್ರಗಳು ಮತ್ತು ಅಮೆರಿಕದ ಏಕಧ್ರುವೀಯತೆ ರೂಪದಲ್ಲಿ ಜಗತ್ತಿನಲ್ಲಿ ಇರುವ ವ್ಯವಸ್ಥೆ. ಅಂದರೆ ಗಂಭೀರ ಪರಿಸ್ಥಿತಿಯಲ್ಲಿ ನಾವು ಅಮೆರಿಕನ್ನರನ್ನು ಈ ಎಲ್ಲ ಯೋಜನೆಗಳನ್ನು ನಿಲ್ಲಿಸಲು ಒತ್ತಾಯಿಸಬಹುದು. ಅಂದರೆ ನಮಗೆ ಒಂದು ಖಾತರಿ ಇದೆ. ಖಾತರಿ ಎಂದರೆ ಒಳ್ಳೆಯದು ಮತ್ತು ಕೆಟ್ಟದು ಎರಡೂ ಆಗಿದೆ. ಒಳ್ಳೆಯದು ಎಂದರೆ ಖಾತರಿ ಇದ್ದರೆ ಬದುಕುವುದು ಸುಲಭ. ಎಲ್ಲವೂ ನಾವು ಸೋಲುವುದಿಲ್ಲ ಎಂದು ನಮಗೆ ಗೊತ್ತಿದೆ. ನಾವು ಪ್ರಯೋಗ ಮಾಡಬಹುದು, ಎಷ್ಟು ಬೇಕಾದರೂ ಅಜಾಗರೂಕವಾಗಿ ವರ್ತಿಸಬಹುದು, ಏಕೆಂದರೆ ಯಾವತ್ತಾದರೂ ನಾವು ಗೆಲ್ಲುತ್ತೇವೆ. ಅಂದರೆ ನಾವು ಸೋಲುವಂತಹ ಯಾವುದೇ ಯೋಜನೆ ಇಲ್ಲ, ಈವನ್ ಕ್ರೈಸಿಸ್ ಆಗಲಿ ಏನೇ ಆಗಲಿ. ಆದರೆ ಕೆಟ್ಟದೆಂದರೆ ಇದು ನಿರ್ಲಕ್ಷ್ಯತೆಯನ್ನುಂಟು ಮಾಡುತ್ತದೆ. ಅಂದರೆ ನೀವು ಅರ್ಥ ಮಾಡಿಕೊಳ್ಳಿ, ಬಹುಶಃ ನಾವು ಈಗಲೇ ಸುಧಾರಣೆಗಳನ್ನು ಆರಂಭಿಸಬಹುದಿತ್ತು, ಕ್ರೈಸಿಸ್ನ ಸೂಚನೆಗಳು ಕಾಣಿಸಿಕೊಳ್ಳುತ್ತಿದ್ದಾಗ, ಅಲ್ಲವೇ? ಹಾಗಾದರೆ ಏಕೆ ಬೇಕು? ನಂತರವೂ ಮಾಡಬಹುದು. ನಮಗೆ ಮೂಲತಃ ಯಾವುದೇ ಅಪಾಯವಿಲ್ಲ. ಖಾತರಿ ಇದೆ.
ಹೌದು, ಬಹುಪಾಲು ಜನರು ಹೀಗೆಂದು ಭಾವಿಸಿದ್ದರು. ಹೌದು, ನಾನು ಕೂಡ ಹೀಗೆ ಭಾವಿಸಿದ್ದೆ. ನಾನು ಮೊದಲ ಬಾರಿ ನಿಮ್ಮ ಬಳಿಗೆ ಬಂದಾಗ ಎರಡು ಸಾವಿರ ಹನ್ನೆರಡರಲ್ಲಿ ನನಗೆ ಪೂರ್ತಿ ನಂಬಿಕೆ ಇತ್ತು, ರಷ್ಯಾದ ಮೇಲೆ ಯಾರೂ ದಾಳಿ ಮಾಡುವುದಿಲ್ಲ, ಎಲ್ಲ ರಷ್ಯಾ ನಾಗರಿಕರಂತೆ, ಅಲ್ಲವೇ? ಏಕೆಂದರೆ ರಷ್ಯಾಕ್ಕೆ ಅಣ್ವಸ್ತ್ರಗಳಿವೆ ಮತ್ತು ಶಕ್ತಿಶಾಲಿ ಸೇನೆಯೂ ಇದೆ. ನಿಜವಾಗಿ ನೋಡಿದರೆ ಇಂದು ಎರಡು ಸಾವಿರ ಇಪ್ಪತ್ತೈದನೇ ವರ್ಷದಲ್ಲಿ ಹದಿಮೂರು ವರ್ಷಗಳ ನಂತರವೂ ಹೌದು, ನಮ್ಮ ಮೇಲೆ ನಿಯಮಿತವಾಗಿ ಡ್ರೋನ್ಗಳಿಂದ ದಾಳಿ ಆಗುತ್ತಿದೆ. ನಮ್ಮ ಪ್ರದೇಶಕ್ಕೂ ಅವು ಬಂದಿದ್ದವು ಮತ್ತು ಅಲ್ಲಿಯೇ ಅವುಗಳನ್ನು ಕೆಡವಲಾಗಿತ್ತು. ಸೈನಿಕ ಗುರಿಗಳ ಮೇಲೆ, ತೈಲ ಸಂಗ್ರಹಾಲಯಗಳ ಮೇಲೆ, ಎಲ್ಲದರ ಮೇಲೂ, ಸೈನಿಕ ಉದ್ಯಮಗಳ ಮೇಲೆ, ಬೇರೆ ಬೇರೆ ಸ್ಥಳಗಳ ಮೇಲೂ ದಾಳಿ ನಡೆಯುತ್ತಿದೆ. ಅಂದರೆ ಇಲ್ಲಿ ನಿಜವಾದ ಯುದ್ಧವೇ ನಡೆಯುತ್ತಿದೆ.
ಹದಿಮೂರು ವರ್ಷಗಳ ಹಿಂದೆ ನಾವು ನಿಮ್ಮೊಡನೆ ಏನು ಮಾತನಾಡಿದ್ದೆವು? ನಮ್ಮ ಮೂರನೇ ಅಂಶ ಯಾವುದು? ಅಂದರೆ ರಷ್ಯಾಕ್ಕೆ ಸ್ವಾಯತ್ತತೆ ಇಲ್ಲ. ಅಂದರೆ ಇದೆಲ್ಲವೂ ನಮ್ಮ ಬಗ್ಗೆ ಅಲ್ಲ. ಸ್ವಾಯತ್ತತೆ ಎಂದರೆ ಏನು? ಸ್ವಾಯತ್ತತೆ ಎಂದರೆ ಅಧಿಕಾರ. ನಿಮ್ಮ ಬಳಿ ರಾಷ್ಟ್ರೀಯ ಅಧಿಕಾರ ಇಲ್ಲದಿದ್ದರೆ ನೀವು ಎಷ್ಟು ಬಲಶಾಲಿಯಾಗಿದ್ದರೂ, ಅಣ್ವಸ್ತ್ರ ಹೊಂದಿದ್ದರೂ ಆ ಆಯುಧವನ್ನು ನಿಮ್ಮ ಹಿತಾಸಕ್ತಿಗೆ ಬಳಸಲಾಗುತ್ತದೆ.